ಬೆಳಗಾವಿಯಲ್ಲಾದ ಅಂತ ಘಟನೆ ಇಡೀ ಪೊಲೀಸ್ ಇಲಾಖೆ, ಇಡೀ ಕಾಕಿ ತೊಟ್ಟಿರುವಂಥ ಪೊಲೀಸ್ ಇಲಾಖೆಗೆ ಈ ರಾಜ್ಯದ ಮುಖ್ಯಮಂತ್ರಿ ಅವಮಾನ ಮಾಡಿದ್ದಾರೆ, ಅಪಮಾನ ಮಾಡಿದ್ದಾರೆ. ಸಹಿಸಲಾಗದ ಅಪಮಾನವನ್ನ ಎಂಟೈರ್ ಪೊಲೀಸ್ ಇಲಾಖೆಗೆ, ಅವ್ರ ಕುಟುಂಬದವ್ರಿಗೆ, ಅವ್ರ ಮಕ್ಕಳಿಗೆ. ಈಗ ಪೊಲೀಸ್ ಇಲಾಖೆಯಲ್ಲಿರೋರ ಅವರ ಕುಟುಂಬದವ್ರ ಗತಿ ಏನು, ಅವ್ರ ಮಕ್ಕಳ ಗತಿ ಏನು? ನಮ್ಮ ಪೊಲೀಸ್ ಇಲಾಖೆನ ಹಿಂಗ ಒಬ್ಬ ಮುಖ್ಯಮಂತ್ರಿ ಹೋಗಲೇ ಬಾರಲೇ ಅಂತ ಬೈ ಕಪ್ಪಾಳು ಕೊಡಿದ್ರೆ ಆ ಕುಟುಂಬದವ್ರ ಎಷ್ಟು ನೋವು ತಿಂದಿರ್ತಾರೆ. ಇವತ್ತು ಪೊಲೀಸ್ ಇಡೀ ಕುಟುಂಬ, ಲಕ್ಷಾಂತರ ಪೊಲೀಸ್ ಕಾನ್ಸ್ಟೇಬಲ್ಗಳಿದ್ದಾರೆ. ನನ್ಗನ್ಸತ್ತೆ ಅವ್ರಿಗೆಲ್ಲ Siddaramaiah ನವರು ಅವಮಾನ ಮಾಡಿದ್ದಾರೆ. ಒಬ್ಬ ಪೊಲೀಸ್ ಅಧಿಕಾರಿಗಳಲ್ಲ, ಇಡೀ ಪೊಲೀಸ್ ಇಲಾಖೆಗೆ ಅವಮಾನ ಮಾಡಿದ್ದಾರೆ. ರಾಜ್ಯದಲ್ಲಿ ಒಂದು ಮೆಸೇಜ್ ಕೊಟ್ಟಿದ್ದೀರಾ, ಪೊಲೀಸರನ್ನ ಯಾರು ಬೇಕಾದ್ರೂ ಹೊಡಿಬೋದು ಅನ್ನೋ ಮೆಸೇಜನ್ನ ಈ ರಾಜ್ಯದ ಮುಖ್ಯಮಂತ್ರಿ ಕೊಟ್ಟಿದ್ದಾರೆ. ಇನ್ನ ಪುಡಿ ರೌಡಿಗಳೆಲ್ಲ ಪೊಲೀಸವ್ರನ್ನ ಕತ್ತುಪಟ್ಟಿ ಇಟ್ಕೊಳೋಂಥ ಸ್ಟೇಜ್ ಬರ್ಬೋದು. ಆ ಪರಿಸ್ಥಿತಿಗೆ ಇವತ್ತು Siddaramaiah ನವರು ಪೊಲೀಸ್ ಇಲಾಖೆಗೆ ಮಾಡಿರ್ತಕ್ಕಂಥ ಅಪಮಾನ ಈ ರಾಜ್ಯದ ಜನತೆಗೆ ಮಾಡಿರುವಂಥ ದ್ರೋಹ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.